ಎಲ್ಲರಿಗೂ ನಮಸ್ಕಾರ. ನಾನು ಆರ್ ಕೆ. ನಿಮ್ಮ ಹಾಗೆ ಲಕ್ಷಾಂತರ ನ್ಯಾಯದ ಧ್ವನಿಗಳಲ್ಲಿ ನಾನೂ ಒಬ್ಬ. ಈ ಸಲದ ಎರಡು ಸಾವಿರದ ಇಪ್ಪತ್ತ ನಾಲ್ಕರ ಲೋಕಸಭಾ ಚುನಾವಣೆಯಲ್ಲಿ ನೋಟಕ್ಕೆ ಮತ ಹಾಕುವ ನಿರ್ಧಾರಕ್ಕೆ ಬಂದಿದ್ದೇನೆ. ಈಗಾಗಲೇ ಸೌಜನ್ಯ ಹೋರಾಟ ಸಮಿತಿ ನೋಟ ನಿರ್ಧಾರವನ್ನು ಬಹಳ ಸ್ಪಷ್ಟವಾಗಿ ಹೇಳಿದೆ. ಯಾಕೆ ಅಂತ ಹೇಳಿದರೆ ಹಲವಾರು ವರ್ಷಗಳ ನೋವಿದೆ, ಹಲವಾರು ಕುಟುಂಬಗಳ ದುಃಖ ಇದೆ. ಯಾಕೆ ಅಂತ ಹೇಳಿದರೆ ಸೌಜನ್ಯ ಮಾತ್ರ ಅಲ್ಲ, ಅದರ ಹಿಂದೆ ನಡೆದಂತಹ ಹಲವಾರು ಹತ್ಯೆಗಳಿಗೆ, ಅತ್ಯಾಚಾರಗಳಿಗೆ ನ್ಯಾಯ ಒದಗಿಸಿ ಯಾರೂ ಕೂಡ ನ್ಯಾಯ ಒದಗಿಸಿಲ್ಲ. ಈ ಸೌಜನ್ಯ ಹೋ ಅತ್ಯಾಚಾರ ಮತ್ತು ಕೊಲೆಯಿಂದ ಹಿಂದೆ ಎರಡು ಸಾವಿರದ ಹನ್ನೆರಡಕ್ಕಿಂತ ಹಿಂದೆ ನಡೆದಂತಹ ಧರ್ಮಸ್ಥಳ ಗ್ರಾಮದಲ್ಲಿ ನಡೆದಂತಹ ಹಲವಾರು ಹತ್ಯೆಗಳು, ಅತ್ಯಾಚಾರಗಳು ಶ್ರೀಯುತ ಮಹೇಶ್ ಶೆಟ್ಟಿ ತಿಮರೋಡಿಯವರ ಹೋರಾಟದ ನಂತರವೇ ನಮಗೆಲ್ಲ ಅದರ ಬಗ್ಗೆ ಅರಿವಾಯಿತು. ಇವತ್ತು ಇಡೀ ಸಮಾಜಕ್ಕೆ ಅದರ ಅರಿವಾಗಿದೆ ನಿರಂತರ ಜನಾಂದೋಲನ ಸಭೆಗಳಿಂದ. ಆದರೆ ನನಗೆ ವೈಯಕ್ತಿಕವಾಗಿ ಕಾಡುವಂತಹ ಎರಡು ಪ್ರಶ್ನೆ ಏನು ಅಂತ ಹೇಳಿದರೆ, ಇಷ್ಟೊಂದು ಧರ್ಮಸ್ಥಳ ಗ್ರಾಮದಲ್ಲಿ ಹತ್ಯೆ ಅತ್ಯಾಚಾರಗಳು ಆದರೂ ಕೂಡ ಅದು ಬೆಳಕಿಗೆ ಬರೋದಿಲ್ಲ, ಆ ಆರೋಪಿಗಳು ಸಿಗೋದಿಲ್ಲ ಅಂತ ಹೇಳಿ. ಆದರೆ ನನ್ನ ಮೊದಲನೇ ಪ್ರಶ್ನೆ ನನಗೆ ಕಾಡುವಂತಹದ್ದು, ಅಲ್ಲಿಯ ಅತ್ಯಾಚಾರಿಗಳು ಅಷ್ಟೊಂದು ಪ್ರಾಬಲ್ಯರೇ ಅಥವಾ ಅಲ್ಲಿನ ಪೊಲೀಸ್ ಇಲಾಖೆ, ಆ ಪೊಲೀಸ್ ಇಲಾಖೆಯ ವೈಫಲ್ಯವೇ ಅನ್ನುವಂಥದ್ದು ನನಗೆ ಕಾಡುವಂಥದ್ದು. ಒಂದೊಂದು ಸಲ ನಾವು ಎಂತಹ ಸಮಾಜದಲ್ಲಿ ಬದುಕ್ತಾ ಇದ್ದೇವೆ ಅನ್ನುವಂಥ ಪ್ರಶ್ನೆ ಮೂಡುತ್ತೆ. ಯಾಕೆ ಅಂತ ಹೇಳಿದ್ರೆ, ಇಷ್ಟೆಲ್ಲ ನಡೆದ್ರೂ ಕೂಡ ಒಂದೇ ಒಂದು ಆರೋಪಿಯನ್ನ ಹಿಡಿದು ನಿಲ್ಸಕ್ಕಾಗಲ್ಲ ಅಂತ ಹೇಳಿದ್ರೆ ಬಹಳ ಆಶ್ಚರ್ಯ. ಹಾಗಾಗಿ ಬಹಳಷ್ಟು ನೋವಿ. ಇದುವರೆಗೆ ನ್ಯಾಯ ಸಿಗದೇ ಇರುವಂತಹ ಹಿನ್ನೆಲೆಯಲ್ಲಿ ಈ ಸಲದ ಎರಡು ಸಾವಿರದ ಇಪ್ಪತ್ತ ನಾಲ್ಕರ ಲೋಕಸಭಾ ಚುನಾವಣೆಯಲ್ಲಿ ಎಲ್ಲ ಪಕ್ಷಗಳನ್ನ ಕೂಡ ತಿರಸ್ಕಾರ ಮಾಡಿರುವಂಥದ್ದು. ಯಾಕೆ ಅಂತ ಹೇಳಿದ್ರೆ, ಕೇಂದ್ರ ಹಾಗೂ ರಾಜ್ಯದ ಅಧಿವೇಶನಗಳಲ್ಲಿ ನ್ಯಾಯ ಮಾತನಾಡುವಂತಹ ಸಾಕಷ್ಟು ಅವಕಾಶಗಳಿದ್ದು, ಆದರೂ ಕೂಡ ಇದುವರೆಗೆ ಯಾವ ಜನಪ್ರತಿನಿಧಿ ಕೂಡ ಸೌಜನ್ಯಳ ನ್ಯಾಯದ ಬಗ್ಗೆ ಮಾತನಾಡಲಿಲ್ಲ. ಇದು ಬಹಳ ನೋವಿನ ವಿಷಯ ಒಂದು. ಇನ್ನೊಂದು, ನೋಟ ಅತಿ ಹೆಚ್ಚು ಮತ ಚಲಾವಣೆ ಆಗುವ ಮುಖಾಂತರ ಒಂದು ಹಿಸ್ಟ್ರಿ ಕ್ರಿಯೇಟ್ ಆಗಬೇಕು. ಅದರ ಮುಖಾಂತರ ಇಡೀ ದೇಶವೇ ನಮ್ಮ ಕಡೆ ನೋಡಬೇಕು. ಯಾಕೆ ಅಂತ ಹೇಳಿದ್ರೆ, ಸೌಜನ್ಯಳು ಮತ್ತು ಅವಳ ಹಿಂದೆ ನಡೆದಂತಹ ಅನೇಕ ಅತ್ಯಾಚಾರ ಕೊಲೆಗಳು ಅದು ನಡೆದಿರುವಂಥದ್ದು ಧರ್ಮಸ್ಥಳ ಗ್ರಾಮದಲ್ಲಿ. ಯಾಕಾಗಿ ನಡೆಯಿತು, ಯಾರು ನಡೆಸಿದ್ರು, ನಿಜವಾದ ಆರೋಪಿಗಳು ಯಾರು, ಅವುಗಳನ್ನ ಪತ್ತೆ ಹಚ್ಚುವಂತಹ ಈ ನ್ಯಾಯದ ಹೋರಾಟ ಏನು ನಡೀತಾ ಇದೆ, ನ್ಯಾಯದ ಹಾದಿ ಸುಗಮ ಆಗಲಿ ಅನ್ನುವಂತಹ ಉದ್ದೇಶದಿಂದ ಮಾಡಿರುವಂತಹ ಈ ನಿರ್ಧಾರ ಬಹಳ ಸ್ಪಷ್ಟವಾಗಿದೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಎಲ್ಲರೂ ಕೂಡ ನೋಟಕ್ಕೆ ಅತಿ ಹೆಚ್ಚು ಮತ ಚಲಾವಣೆ ಮಾಡುವುದರ ಮುಖಾಂತರ ಹೆಣ್ಣಿಗೆ ನ್ಯಾಯ ಸಿಗಲಿ, ಈ ಸಮಾಜಕ್ಕೆ ಒಳಿತಾಗಲಿ ಅನ್ನುವಂಥದ್ದು ನನ್ನ ಅಭಿಪ್ರಾಯ.